ಲಂಚ್ ಬಾಕ್ಸ್ಗೆ ಜಲ್ದಿನ ಮಾಡುವಂತಹ ರೈಸ್ ರೆಸಿಪಿ ತೋರಿಸ್ರಿ ಅಂತ ಕಾಮೆಂಟ್ನಾಗ ಕೇಳ್ತಿದ್ರಿ. ಇವತ್ತಿನ ದಿನ ನಾನು ಕ್ಯಾಪ್ಸಿಕಮ್ ಲೆಮನ್ ರೈಸ್ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. Uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಕ್ಯಾಪ್ಸಿಕಮ್ ಲೆಮನ್ ರೈಸ್ ಮಾಡೋದು ಹೇಳ್ತೀನಿ. ಭಾಳ ಈಸಿಯಾಗಿ ಮಾಡ್ಕೋಬೋದು ಮತ್ತು ಸ್ವಲ್ಪ ಟೇಸ್ಟು ಡಿಫ್ರೆಂಟ್ ಆಗಿರ್ತೈತಿ ಮಾಮೂಲಿ ಚಿತ್ರಾನ್ನಕ್ಕಿಂತ. ಮೊದಲಿಗೆ ಒಂದು ಜಾರ್ನೊಳಗೆ ಹಸಿ ಶುಂಠಿ ಹಾಕ್ಕೊಳ್ರಿ, ಹಸಿ ಮೆಣಸಿನ್ಕಾಯಿ ರುಚಿಗೆ ಖಾರಕ್ಕೆ ಎಷ್ಟು ಬೇಕಷ್ಟು, ಪುದೀನ ಸೊಪ್ಪು, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ರಿ. ಬೆಳ್ಳುಳ್ಳಿ ಹಾಕಿಲ್ಲ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ನಾ ಏನೂ ಹಾಕಿಲ್ಲ ಇದ್ರೊಳಗೆ. ಆಮೇಲೆ ಒಂದು ಕಪ್ನಷ್ಟು ಕಾಯಿ ತುರಿ, ಒಂದು ಕಪ್ನಷ್ಟು ಹಾಕ್ಕೊಳ್ರಿ. ಕಾಯಿ ತುರಿ ಭಾಳ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚಲೋ ಅನಿಸ್ತೈತಿ. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಸೇರಿಸ್ಕೊಂಡು ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೊಳ್ರಿ. ನೀರು ಹಾಕೋದು ಬೇಡ, ಸ್ವಲ್ಪ ಡ್ರೈ ಆಗಿನೇ ಇರಲಿ. ದೊಡ್ಡ ಒಂದು ಚಮಚಲ್ಲೇ 2 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ ಒಂದು ಬಾಳ್ಗಿಗೆ. ಜೀರಿಗೆ ಸಾಸಿವೆ ಅರ್ಧ ಅರ್ಧ ಚಮಚದಷ್ಟು ಹಾಕ್ಕೊಳ್ರಿ. ಒಂದು ಕಾಲು ಕಪ್ನಷ್ಟು ಶೇಂಗಾ ಹಾಕ್ಕೊಳ್ರಿ. ಒಂದು ಅರ್ಧ ಚಮಚದಷ್ಟು ಉದ್ದಿನಬೇಳೆ ಹಾಕೀನಿ. ಕಡಲೆಬೇಳೆ ಬೇಕಿದ್ರೂ ಹಾಕ್ಕೋಬೋದು, ಇನ್ನೂ ಟೇಸ್ಟ್ ಚಲೋ ಇರ್ತೈತಿ. ಆದ್ರೆ ನಮ್ಮ ಮನೆಯೊಳಗೆ ಕಡಲೆಬೇಳೆ ಹಲ್ಲಿಗೆ ಸಿಗ್ತಾವೆ ಅಂತ ಹೇಳ್ತಾರೆ. ಹೀಗಾಗಿ ನಾನು ಹೆಚ್ಚಾಗಿ ಒಗ್ಗರಣೆ ಒಳಗೆ ಕಡಲೆಬೇಳೆ ಉದ್ದಿನಬೇಳೆ ಬಳಸೋದು ಕಡಿಮೆ. ಉದ್ದಿನಬೇಳೆ ಸ್ವಲ್ಪ ಘಮ ಬರಲಿ ಅಂತ ಒಂದು ಅರ್ಧ ಚಮಚದಷ್ಟು ಹಾಕೀನಿ. ಕರಿಬೇವಿನ ಸೊಪ್ಪು ಮತ್ತು ಕ್ಯಾಪ್ಸಿಕಮ್ನ ಉದ್ದುದ್ದಾಗೆ ಕಟ್ ಮಾಡಿ ಹಾಕ್ಕೊಳ್ರಿ. ಸ್ವಲ್ಪ ಹಿಂಗೆ ಹಾಕೀನಿ. ಹಿಂಗು ವಿಡಿಯೋದೊಳಗೆ ಅದು ಸ್ಕಿಪ್ ಆಗೈತಿ. ಒಂಚೂರು ಹಿಂಗೆ ಹಾಕೋದ್ರಿಂದ ಘಮ ಚಲೋ ಬರ್ತೈತಿ. ಹಂಗೆ ಒಂದೆರಡು ಒಣ ಮೆಣಸಿನ್ಕಾಯಿನ ಮುರಿದು ಹಾಕೀನಿ. ಒಗ್ಗರಣೆ ಒಳಗೆ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು ಬೇಯಲಿ, ಜಾಸ್ತಿ ಬೇಯ್ಸಕ್ಕೆ ಹೋಗ್ಬ್ಯಾಡ್ರಿ. ಮೆತ್ತ ಮೆತ್ತಗಾದ್ರೆ ಟೇಸ್ಟ್ ಅನ್ಸಂಗಿಲ್ಲ. ನಾವು ತಿನ್ನೋವಾಗ ಕ್ರಂಚಿ ಟೇಸ್ಟ್ ಬರಬೇಕು, ಅಂದ್ರೆ ರುಚಿ ಅನಿಸ್ತೈತಿ. ಭಾಳ ಮೆತ್ತಗಾದ್ರೆ ಟೇಸ್ಟ್ ಬರಲ್ಲ ಕ್ಯಾಪ್ಸಿಕಮ್ಮು. ಈಗ ಸ್ವಲ್ಪ ನಾನು ಒಗ್ಗರಣೆ ಒಳಗೆ ಬಾಡಿಸ್ಕೊಂಡ್ಮೇಲೆ ನಾನೇನಿಲ್ಲಿ ಹುರಿದು ಇಟ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಹಾಕಿ ಒಗ್ಗರಣೆಗೆ ಸ್ವಲ್ಪ ಇದನ್ನ ಬಾಡಿಸ್ಕೊತೀನಿ. ಯಾಕಂತಂದ್ರೆ ನಾವು ಜಾರಿಗೆ ಹಸಿ ಪದಾರ್ಥಗಳನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಸ್ವಲ್ಪ ಒಗ್ಗರಣೆ ಒಳಗೆ ಬಾಡಿಸ್ಕೋಬೇಕು. ಈರುಳ್ಳಿ ಬೆಳ್ಳುಳ್ಳಿ ಇಷ್ಟಪಡೋರು ಬೆಳ್ಳುಳ್ಳಿ ಈರುಳ್ಳಿ ಕೂಡ ಹಾಕ್ಕೋಬೋದು. ಆದ್ರೆ ನಾನಿವತ್ತು ಈರುಳ್ಳಿ ಬೆಳ್ಳುಳ್ಳಿ ಬಳಸ್ಲಾರ್ದಂಗೆ ಮಾಡತ್ತೀನಿ. ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಅವಾಯ್ಡ್ ಮಾಡೋರಿಗೂ ಸ್ವಲ್ಪ ಇದು ಹೆಲ್ಪ್ ಆಗಲಿ ಅಂತ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ತೀನಿ. ಒಗ್ಗರಣೆ ಸ್ವಲ್ಪ ಡ್ರೈ ಆಗೇ ಇರಬೇಕಿದು, ಭಾಳ ನೀರು ಹಾಕಿದ್ರೆ ಚಲೋ ಅನ್ಸಂಗಿಲ್ಲ, ಡ್ರೈ ಆಗೇ ಇರಬೇಕು. ಈಗ ನೋಡ್ರಿ, ಮೊದಲ ಅನ್ನ ನಾವು ಉದುರು ಉದುರಾಗಿ ಮಾಡಿಟ್ಕೊಂಡಿರ್ಬೇಕು. ಉದುರು ಉದುರಾಗಿ ಮಾಡಿಟ್ಕೊಂಡಿರೋ ಅನ್ನನ ಇದಕ್ಕೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಒಂದು ದೊಡ್ಡ ಬೌಲ್ನಷ್ಟು ರೈಸ್ನ ಮೊದಲ ಮಾಡಿಟ್ಕೊಂಡಿದ್ದೆ, ಉದುರು ಉದುರಾಗಿ ಮಾಡಿಟ್ಕೊಂಡಿದ್ದೆ. ಅನ್ನ ಮಾಡುವಾಗ ಉಪ್ಪು ಹಾಕಿರ್ತೀವಿ, ನಾನೀಗ ಒಗ್ಗರಣೆಗೆ ಸ್ವಲ್ಪ ಕಡಿಮೆನೇ ಹಾಕೀನಿ.
ಟೇಸ್ಟ್ ನೋಡಿಕೊಂಡು ಮತ್ತೆ ಹಾಕೋಬೋದು. ಕಲಸಿದ ಮೇಲೂ ಸಹಿತ ನಾವು ಉಪ್ಪನ್ನ ಟೇಸ್ಟ್ ನೋಡಿ ಹಾಕ್ಕೋಬೋದು. ಏನಿಲ್ಲ, ಸರಿಯಾಗಿ ಮಿಕ್ಸ್ ಆಗ್ತೈತಿ. ಆಮೇಲೆ ಹಾಕ್ಕೊಂಡ್ರು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಲಿಂಬೆಹಣ್ಣಿನ ರಸನ ಹಾಕ್ತೇನೆ, ಇನ್ನೂ ರುಚಿ ಅನ್ನಿಸ್ತತಿ. ಈ ಥರ ನಾವು ರೈಸ್ನ ಬೆಳಗ್ಗೆ ಒಂದು ತಿಂಡಿಗೂ ಮಾಡ್ಕೋಬೋದು ಮತ್ತು ಲಂಚ್ ಬಾಕ್ಸ್ಗೂ ಮಾಡ್ಕೋಬೋದು ನೋಡಿರಿ. ಭಾಳ ಈಸಿ ಆಗ್ತೈತಿ. ಇಲ್ಲಾಂದ್ರೆ ರಾತ್ರಿ ಒಂದು ಟೈಮ್ಗೆ ಸಾರು ಮಾಡೋಕೆ ಬೇಜಾರಾದಾಗ ಹಿಂಗೆ ದಿಢೀರಾಗಿ ಈ ಥರ ಒಂದು ಚಿತ್ರಾನ್ನ ಮಾಡ್ಕೊಂಡು ತಿಂದ್ರೆ ಭಾಳ ಮಸ್ತ್ ಇರ್ತೈತಿ. ನಿಮಗೂ ವಿಡಿಯೋ ಲೈಕ್ ಆಗೈತಿ ಅಂತ ಅಂದ್ಕೊಂಡೇನಿ. ಹಂಗೆ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ನಾನು ಹಾಕುವಂತಹ ಪ್ರತಿ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮ್ಗೆ ಬರ್ತೈತಿ. ಅವಾಗ ವಿಡಿಯೋನ ತಕ್ಷಣ ನೋಡ್ಬೋದು. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.